ಬೆಂಗಳೂರಿನ ಅಘನ್ಯ ಗುರುಕುಲ್ ಫೌಂಡೇಷನ್ ಮತ್ತು ವಿಹಂಗಮ್ ಯೋಗ ಸಂಸ್ಥಾನ ಪ್ರಯಾಗರಾಜ್ ಮತ್ತು ವಾರಣಾಸಿ ಇವರ ಸಹಯೋಗದಲ್ಲಿ ಶ್ರೀ ಸದ್ಗುರು ಆಚಾರ್ಯ ಶ್ರೀ ಸ್ವತಂತ್ರ ದೇವಜಿ ಮಹಾರಾಜ್ ಅವರ ಆಶೀರ್ವಾದದೊಂದಿಗೆ ಎರಡು ಸಾವಿರದ ನೂರು ವೇದಿಕ್ ಕುಂಡಗಳ ಹವನ, ಧ್ಯಾನ ಮತ್ತು ಆಧ್ಯಾತ್ಮಿಕ ಉಪನ್ಯಾಸ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಇದೇ ಏಪ್ರಿಲ್ ಇಪ್ಪತ್ತರಂದು ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಯಲಹಂಕದ ಸಿಂಗನಾಯಕನಹಳ್ಳಿ ಸರ್ಕಾರಿ ಶಾಲೆ ಮೈದಾನದಲ್ಲಿ ಬೆಳಗ್ಗೆ ಐದರಿಂದ ಆರು ಗಂಟೆವರೆಗೆ ಕಾರ್ಯಕ್ರಮ ನಡೆಯಲಿದೆ. ಬೆಳಗ್ಗೆ ಆರು ಮೂವತ್ತರಿಂದ ಹವನ ಸಮಾರಂಭ ಮತ್ತು ಮಹಾಪ್ರಸಾದ ಇರಲಿದೆ. ಎಲ್ಲರೂ ಬೆಳಗ್ಗೆ ಆರು ಗಂಟೆಗೆ ಮುಂಚಿತವಾಗಿ ಹಾಜರಿರಬೇಕು ಅಂತ ಕೋರಲಾಗಿದೆ.
ಬಗ್ಗೆ ಹೇಳ್ತೀನಿ. ಹೋಮದ ಹಿಸ್ಟ್ರಿ ಅಂದ್ರೆ ಬಹಳ ಹಳಿದೆ. ಶೃಂಗಿ ಋಷಿ ವಶಿಷ್ಠ ಬುಲುವಾಯ ಪುತ್ರೇಷ್ಟಿ ಶುಭ ಯಜ್ಞ ಕರವಾಯ ಅಂತ. ಅಂದ್ರೆ ಶೃಂಗಿ ಋಷಿ ಅವರಿಗೆ ಕರೆದು ಪುತ್ರೇಷ್ಟಿ ಯಜ್ಞ ಮಾಡಿದಾಗ ರಾಮ, ಭರತ, ಶತ್ರುಘ್ನ ಇಂಥ ದಿವ್ಯ ಪುರುಷವರು ಜನ್ಮ ಆದ್ರಂತ. ಸೊ ಹೋಮ ಮಾಡಿದ್ರೆ ನಮ್ಮ ನಮ್ಮ ವಾತಾವರಣ ಶುದ್ಧ ಆಗೋದು, ನಮಗ ಹೆಲ್ತ್ ಬೆನಿಫಿಟ್ ಆಗೋದು, ಮತ್ತೆ ಆ ಹೋಮದಲ್ಲಿ ವೇದಿಕ ಮಂತ್ರ ಉಚ್ಚಾರಣೆ ಮಾಡಿ ದೇವತರಿಗೆ ಆಹ್ವಾನ ಮಾಡಿ ನಮ್ಮ ಆಸೆ ಪೂರ್ತಿ ಸಲುವಾಗಿ ರಿಕ್ವೆಸ್ಟ್ ಇಡೋದು. ಈಗ ಆ ಆ ವಾತಾವರಣದಲ್ಲಿ ಶುದ್ಧ ಭಾವನೆಲಿಂದ ನೀವು ಹೋಮ ಮಾಡಿದ್ರೆ ಅವ್ರು ಯಾಕೆ ಬಿಡ್ತಾರೆ ನಿಮ್ದು ಆಸೆ ಪೂರ್ತಿ ಮಾಡಕ್ಕೆ, ಪೂರ್ತಿ ಮಾಡಿಕೊಡ್ತಾರೆ. ಅಂತ ದಿವ್ಯ ಅದು ಹೋಮ ಕಾರ್ಯಕ್ರಮ ಇದೆ. ಇದು ಒಂದು, ಇದು ನಮಗ ಪ್ರಕೃತಿ ಲಾಭಕ್ಕೋಸ್ಕರ. ಸೆಕೆಂಡ್, ವಿಹಂಗಮ್ ಯೋಗ ಏನಂದ್ರೆ ಮನುಷ್ಯ ಜೀವನದಲ್ಲಿ ಮನುಷ್ಯ ಜೀವನದ ಉದ್ದೇಶ ಪ್ರಾಪ್ತಿಗೋಸ್ಕರ ಇದೆ. ಉದ್ದೇಶ ಪ್ರಾಪ್ತಿ ಏನಂದ್ರೆ ಎಲ್ಲ ಮಹಾತ್ಮರು ಹೇಳ್ತಾರೆ ಮೋಕ್ಷ ಪ್ರಾಪ್ತಿ. ವಿಹಂಗಮ್ ಯೋಗ ಏನ್ ಹೇಳ್ತದ, ಇದು ಪ್ರಾಪ್ತಿ ಮಾಡ್ಬೇಕಂದ್ರೆ ಇದು ಒಂದು ವಿಜ್ಞಾನ ಇದೆ. ಅದು ವಿಜ್ಞಾನ ಸದ್ಗುರು ಸದಾಫಲ್ ದೇವ್ಜಿ ಮಹಾರಾಜ್ ಹದಿನೇಳು ವರ್ಷ ಕಠೋರ ತಪಸ್ಸೆ ಮಾಡಿ ಪ್ರಾಪ್ತ ಮಾಡಿದ್ದಾರೆ. ಅದು ಪ್ರಾಪ್ತ ಮಾಡಿದಿಂದ ಇದು ಎಲ್ಲ ಜನರಿಗೋಸ್ಕರ ಫ್ರೀಯಾಗಿ ಪ್ರಚಾರ ಮಾಡಿ ಹೇಳ್ಕೊಡ್ತಾ ಇದ್ದಾರೆ. ಇದು ಸಂಸ್ಥೆ ಸ್ಥಾಪನೆ ಆಗಿ ಆಗಿರೋದು ಹತ್ತೊಂಬತ್ ನೂರ ಇಪ್ಪತ್ನಾಲ್ಕು ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರಲ್ಲಿಂದ ಈ ವಿಹಂಗಮ್ ಯೋಗ ಪ್ರಚಾರ ನಡೀತಾ ಇದೆ. ನಾ ಈ ಕಾರ್ಯಕ್ರಮ ಈ ವಿಹಂಗಮ್ ಯೋಗನಲ್ಲಿ ಹೋದ ಮೂವತ್ತು ವರ್ಷದಿಂದ ಇದ್ದೇನೆ. ಐದು ದೇಶದಲ್ಲಿ ಪ್ರಚಾರ ಮಾಡಿದ್ದೀನಿ, ಅಲ್ಲಿ ಹೋಗಿ ಪ್ರಚಾರ ಮಾಡಿ ಹೇಳಿಕೊಟ್ಟಿದ್ದೇನೆ. ಇದರ್ಲಿಂತ ನಿಮಗ ಮನಸ್ಸಿಗೆ ಕಂಟ್ರೋಲ್ ಮಾಡೋರ್ಲಿಂತ ಪರಮಾತ್ಮ ಪ್ರಾಪ್ತಿವರೆಗೆ ಇರೋಂಥದ್ದು ಏನ್ ಜ್ಞಾನ ಇದೆ, ಇದು ಎಲ್ಲ ಸ್ವಾಮೀಜಿ ಫ್ರೀಯಾಗಿ ಕೊಟ್ಬಿಟ್ಟಿದ್ದಾರೆ. ಸ್ವರ್ವೇದಂತ ಗ್ರಂಥ ಇದೆ. ಆ ಗ್ರಂಥನಲ್ಲಿ ಸ್ವಾಮೀಜಿ ಹೇಳ್ತಾರ, ನಿಜ ಅನುಭವ ವರ್ಣನ್ ಕರು ದಿಯಾ ಜ್ಞಾನ ಪ್ರಭು ಸೋಯಂ. ನನ್ನಲ್ಲಿ ಏನ್ ಅನುಭವ ಮಾಡಿದ್ದೀನಿ ಹದಿನೇಳು ವರ್ಷ ತಪಸ್ಸಿನಲ್ಲಿ, ಅದು ಪೂರಾ ಸ್ವರ್ವೇದನಲ್ಲಿ ಬರ್ದು ಕೊಟ್ಟಿದ್ದೀನಿ ಅಪ್ಪ. ಅರ್ಥ ಮಾಡ್ಕೋದಿತ್ತಂದ್ರೆ ಓದ್ಕೋರಿ, ಓದಿ ಅರ್ಥ ಮಾಡ್ಕೋರಿ. ಆದ್ರೆ ಅದು ನಿಜ ಅನುಭವ ವರ್ಣನ್ ಕರು ಅಂದ್ರೆ ಅದು ಅರ್ಥ ಮಾಡ್ಕೋಬೇಕಂದ್ರೆ ನೀವು ಕೂಡ ಅನುಭವ ಮಾಡ್ಕೋಬೇಕು. ಸೊ ಅವರು ಅನುಭವ ಮಾಡಿರೋದು ನೀವು ಮಾಡ್ಬೇಕಂದ್ರೆ ಅವ್ರು ಹೇಳೋದು ಧ್ಯಾನ ರೆಗ್ಯುಲರ್ ಆಗಿ ಒಂದ್ ತಾಸಲ್ಲ, ಎರಡು ತಾಸಲ್ಲ, ಅರ್ಧ ತಾಸಲ್ಲ, ಬರೇ ಹತ್ತು ನಿಮಿಷ ಬೆಳಗ್ಗೆ, ಹತ್ತು ನಿಮಿಷ ಸಾಯಂಕಾಲ ನಿಮಗೋಸ್ಕರ ಮಾಡ್ರಿ ಅಂತ ಹೇಳ್ತಾರೆ. ಅದು ಹತ್ತು ನಿಮಿಷ ಮಾಡ್ರಿ, ನಿಮಗ ಮನಸ್ಸು ಏನಿದೆ, ಮನಸ್ಸು ಎಲ್ಲಿ ಇದೆ, ಮನಸ್ಸು ಹೆಂಗಿದೆ, ಮನಸ್ಸಿಗ ಎಲ್ಲಿ ಹೊಡಿಬೇಕು, ಮನಸ್ಸಿಗೆ ಎಲ್ಲಿ ಶಾಂತ ಮಾಡಬೇಕು, ಆತ್ಮ ಸಾಕ್ಷಾತ್ಕಾರ ಎಲ್ಲಿ ಆಗುತ್ತೆ, ಆತ್ಮ ಸಾಕ್ಷಾತ್ಕಾರ ಹೆಂಗಾಗುತ್ತೆ, ಪರಮಾತ್ಮ ಎಲ್ಲಿ ಇರ್ತಾನ, ಆ ಪರಮಾತ್ಮ ಹೆಂಗ ಪ್ರಾಪ್ತ ಆಗುತ್ತೆ, ಅದು ಆನಂದ ಏನು ಪ್ರಾಕ್ಟಿಕಲಿ ಅನುಭವಿಸಿ ಅಂತ ಅದ್ಭುತ ಜ್ಞಾನ.